ದ್ವಿತೀಯ ಪಿ ಯು ಸಿಯ ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿಗಳಿಗೆ B G S Spardha ಅಕಾಡೆಮಿಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಕನ್ನಡ ವಿಷಯಕ್ಕೆ ಸಂಬಂಧಿಸಿದ ವ್ಯಾಕರಣಾಂಶಗಳನ್ನು, ಅತಿ ಮುಖ್ಯವಾದ ವ್ಯಾಕರಣಾಂಶಗಳನ್ನು ನಾನಿಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ಈಗಾಗಲೇ ಕೇಳಿರುವ, ಕೇಳಬಹುದಾದ ಸಂಭವನೀಯತೆ ಇರುವಂಥ ಮುಖ್ಯವಾದ ಸಮಾನಾರ್ಥಕ ಪದಗಳು, ತತ್ಸಮ ತದ್ಭವಗಳು, ದ್ವಿರುಕ್ತಿಗಳು, ಜೋಡುನುಡಿಗಳು, ವಿಭಕ್ತಿ ಪ್ರತ್ಯಯಗಳನ್ನು ನಾನಿಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ಇದರ ಉಪಯೋಗವನ್ನು ತಾವು ಪಡೆದುಕೊಳ್ಳಿ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು, ಪಾಠಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಎಂದು ಹೇಳುತ್ತಾ ವಿದ್ಯಾರ್ಥಿಗಳೇ, ಈಗ ಸಮಾನಾರ್ಥಕ ಪದಗಳ ಕುರಿತು ಚರ್ಚೆ ಮಾಡೋಣ. ಮೊದಲಿಗೆ ಭೂಮಿ ಅನ್ನುವ ಸಮಾನಾರ್ಥಕ ಪದ ಇದೆ. ಇದಕ್ಕೆ ಧರೆ, ಇಳೆ, ವಸುದೆ, ಪೃಥ್ವಿ, ನೆಲ, ವಸುಂಧರೆ, ಅವನಿ ಎಂಬುದು ಸಮಾನಾರ್ಥಕ ಪದಗಳು ಆಗಿವೆ. ಆಮೇಲೆ ತಾಳ್ಮೆ ಅಂತಿದೆ, ಇದಕ್ಕೆ ಸಹನೆ, ಸಮಾಧಾನ, ಸೈರಣೆ. ಸಲಿಲ ಅಂತಿದೆ, ಸಲಿಲ ಅಂದರೆ ನೀರು, ಜಲ, ಉದಕ. ವಕ್ತ್ರ, ವಕ್ತ್ರ ಎಂಬ ಪದಕ್ಕೆ ಸಮಾನಾರ್ಥಕ ಪದಗಳು ಮುಖ, ವದನ, ಮೋರೆ. ತಾಳ್ಮೆ, ಸಲಿಲ, ವಕ್ತ್ರ ಇಷ್ಟು ಪದಗಳನ್ನು ನೋಡ್ತಾ ಇದ್ದೀವಿ. ನೀಲಿ ರಾಗ ಅಂತಿದೆ. ನೀಲಿ ರಾಗ ಅಂತಂದರೆ ಸ್ಥಿರವಾದ ಪ್ರೀತಿ, ಸ್ಥಿರತೆ, ಶಾಶ್ವತ ವ್ಯಾಮೋಹ. ಪರಾಭವ ಅಂತಿದೆ. ಪರಾಭವ ಅಂತಂದರೆ ಸೋಲು, ಪರಾಜಯ, ಅಪಜಯ ಅಂತರ್ಥ. ಕುಡುಪು ಅಂತಂದರೆ ಪರಾಕ್ರಮ, ಶೌರ್ಯ. ಡಂಬಕ ಅಂತಿದೆ. ಡಂಬಕ ಅಂದರೆ ದೃಢಭಕ್ತಿ ಇಲ್ಲದವನು, ಬೂಟಾಟಿಕೆಯವನು, ಸೋಗಿನ ನಡೆನುಡಿ ಅಥವಾ ವಂಚಕ ಅಂತ ಇಷ್ಟು ಈ ಪದಗಳ ಅರ್ಥ. ಇನ್ನಷ್ಟು ಪದಗಳನ್ನು ನೋಡೋದಾದರೆ ಹಂದೆ ಅಂತಿದೆ. ಮುಂದಿನ ಪದ ಹಂದೆ. ಹಂದೆ ಅಂದರೆ ಹೇಡಿ, ಅಂಜುಬುರುಕ, ಪುಕ್ಕಲ ಅಂತರ್ಥ. ನಂಜು ಅಂತಿದೆ. ನಂಜು ಅಂದರೆ ವಿಷ, ಪಾಷಾಣ, ಗರಳ. ಸೂರ್ಯ, ಸೂರ್ಯ ಅಂದರೆ ರವಿ, ಭಾಸ್ಕರ, ದಿನಕರ, ನೇಸರ, ದಿನಪ, ಬಾನು ಅಂತರ್ಥ. ದೀಪ, ದೀಪ ಅಂತಂದರೆ ಹಣತೆ, ಪ್ರಣತಿ, ಜ್ಯೋತಿ. ಗ್ರಹ ಅಂತಿದೆ. ಗ್ರಹ ಅಂತಂದರೆ ಮನೆ, ಆಲಯ, ನಿವಾಸ, ಸದನ. ಹರಿಪದದ ಅರ್ಥ ವಿಷ್ಣು, ನಾರಾಯಣ, ಕೃಷ್ಣ. ಕುಂದು, ಕುಂದು ಅಂತಂದರೆ ತೊಂದರೆ, ಕೆಡುಕು, ಕುಗ್ಗು, ಬಾಡು. ಮೋರೆ, ಮೋರೆ ಅಂತಂದರೆ ಬೇಡು, ಗೋಳಿಡು, ಆರ್ತನಾದ. ಖತಿ, ಖತಿ ಅಂತಂದರೆ ಕೋಪ, ಮುನಿಸು. ಚಿತ್ತ ಅಂತಿದೆ. ಚಿತ್ತ ಅಂತಂದರೆ ಮನಸ್ಸು, ಬುದ್ಧಿ ಅಂತರ್ಥ. ಕಾಂತೆ, ಕಾಂತೆ ಅಂತಂದರೆ ಪತ್ನಿ, ಹೆಂಡತಿ, ಪ್ರಿಯೆ, ಮನದನ್ನೇ, ಅರ್ಧಾಂಗಿನಿ. ಇನ್ನಷ್ಟು ಪದಗಳನ್ನು ನೋಡುತ್ತಾ ಸಾಗೋಣ.
ಕಾಲ ಅಂತಿದೆ ಮುಂದಿನ ಪದ ಕಾಲ. ಕಾಲ ಅಂತಂದರೆ ಯಮ, ಹೊತ್ತು, ವೇಳೆ. ಗಂಡ. ಗಂಡ ಪದದ ಅರ್ಥ ಪತಿ, ವಲ್ಲಭ, ಪ್ರಾಣಕಾಂತ. ದರೆ. ದರೆ ಅಂತಂದರೆ ಭೂಮಿ, ಇಳೆ, ವಸುದೆ, ಧರಣಿ, ಪೃಥ್ವಿ, ನೆಲ, ವಸುಂಧರೆ. ಕುಸುಮ ಅಂತಿದೆ. ಕುಸುಮ ಅಂತಂದರೆ ಹೂವು, ಸುಮ, ಪುಷ್ಪ. ಕರ್ಮ. ಕರ್ಮ ಅಂತಂದರೆ ಕೆಲಸ, ಕಾರ್ಯ. ಭಿನ್ನ ಅನ್ನ. ಭಿನ್ನ ಅನ್ನೋ ಪದದ ಅರ್ಥ ಬೆಡಗು, ಜಂಬ, ವಯ್ಯಾರ, ಒಣಪು. ಕುನ್ನಿ ಅಂತಿದೆ. ಕುನ್ನಿ ಅಂತಂದರೆ ಶ್ವಾನ, ಶುನಕ, ನಾಯಿಮರಿ. ದೇಹ. ದೇಹ ಪದದ ಅರ್ಥ ಕಾಯ ಮತ್ತು ಶರೀರ. ಹಾಗೆ ಇನ್ನಷ್ಟು ಪದಗಳನ್ನು ನೋಡುತ್ತಾ ಸಾಗೋಣ. ಇಲ್ಲಿ ಮುಂದಿನ ಪದ ಹೀಗಿದೆ, ಸರ್ಪ. ಸರ್ಪ ಅಂತಂದರೆ ಹಾವು, ಉರಗ, ಪಣಿ. ಬಂಗಾರ. ಬಂಗಾರ ಪದಕ್ಕೆ ಅರ್ಥ ಚಿನ್ನ, ಸುವರ್ಣ, ಹೇಮ. ಸ್ಥಿರ. ಸ್ಥಿರ ಅಂದರೆ ಶಾಶ್ವತ, ಸದಾ ಅಂತ ಅರ್ಥ. ಪುತ್ತಳಿ. ಪುತ್ತಳಿ ಅಂತಂದ್ರೆ ಗೊಂಬೆ, ವಿಗ್ರಹ. ಮರ ಅಂತಿದೆ. ಮರ ಅಂದ್ರೆ ತರು, ವೃಕ್ಷ, ವಿದ್ರುಮ. ಅಟ್ಟ. ಅಟ್ಟ ಅಂತಂದ್ರೆ ಮಹಡಿ, ಮೇಲುಪ್ಪರಿಗೆ. ಮಾಗು ಅಂತಂದರೆ ಹಣ್ಣಾಗು, ಪರಿಪಕ್ವವಾಗು. ಮಿಂದು ಸ್ನಾನ ಮಾಡು, ಜಳಕ ಮಾಡು, ಶುಚಿಯಾಗು, ಹೊಯ್ದುಕೋ. ಹಣತೆ ಅಂದರೆ ದೀಪ, ಜ್ಯೋತಿ, ಪ್ರಣತೆ. ಸಂತೈಸು ಅಂತಂದರೆ ಸಮಾಧಾನಪಡಿಸು, ಸಾಂತ್ವನ ನೀಡು. ಹಾಗೆ ಇನ್ನಷ್ಟು ಪದಗಳನ್ನು ಮತ್ತೆ ನೋಡುತ್ತಾ ಸಾಗೋಣ. ತಾರೆ ಅಂತಿದೆ. ತಾರೆ ಅಂತಂದರೆ ಚುಕ್ಕಿ, ನಕ್ಷತ್ರ. ತಮ. ತಮ ಅಂತಂದರೆ ಕತ್ತಲೆ, ಅಂಧಕಾರ. ಮಾಹೆ. ಮಾಹೆ ಅಂತಂದರೆ ತಿಂಗಳು, ಮಾಸ. ಹಾಗೆ ಇನ್ನಷ್ಟು ಪದಗಳಿವೆ, ನೋಡುತ್ತಾ ಸಾಗೋಣ. ಮುಂದೆ ಬರ್ತಕ್ಕಂಥದ್ದು ತತ್ಸಮ ತದ್ಭವಗಳು. ಇವು ಕೂಡ ಬಹಳಷ್ಟು ಮುಖ್ಯವಾದ ಪದಗಳು. ಇವುಗಳ ಮೇಲೆ ಎರಡು ಅಂಕಗಳನ್ನು ಕೇಳಲಾಗ್ತದೆ. ಇಲ್ಲಿ ಮುಖ್ಯವಾದ ತತ್ಸಮ ತದ್ಭವಗಳನ್ನು ನಾನಿಲ್ಲಿ ಚರ್ಚಿಸಿ ತಿಳಿಸ್ತಾ ಇದ್ದೇನೆ. ಮೊದಲಿಗೆ ಅಕ್ಷರ, ಮೊದಲನೆಯ ತತ್ಸಮ ತದ್ಭವ. ಇಲ್ಲಿ ತತ್ಸಮ ತದ್ಭವ, ಈ ಕಡೆ ಮೊದಲನೆಯ ಸಾಲು ಇದು ತತ್ಸಮ, ನಂತರ ಇರ್ತಕ್ಕಂಥದ್ದು ತದ್ಭವ. ಅಕ್ಷರ ಅಂತಂದರೆ ಅಕ್ಕರ, ಭಕ್ತಿ ಬಕುತಿ, ಭಿಕ್ಷಾ ಭಿಕ್ಷೆ, ಬೀಜ ಬಿತ್ತ, ಮುಖ ಮೊಗ, ಯಂತ್ರ ಜಂತ್ರ, ಯೋಗಿ ಜೋಗಿ, ವಸತಿ ಬಸದಿ, ವಲ್ಲಭ ವಲ್ಲಹ, ವಿದ್ಯೆ ಬಿಜ್ಜೆ, ವಿಧಿ ಬೀದಿ, ವೇಳ ವೇಳೆ, ಶ್ರುತಿ ಸ್ತುತಿ, ಸಂಸ್ಕೃತ ಸಕ್ಕದ. ಹೀಗೆ ಭಾಳಷ್ಟು ಮುಖ್ಯವಾದ ಸಂಸ್ಕೃತ ಪದಗಳು ಮತ್ತು ಕನ್ನಡ ಪದಗಳು, ತತ್ಸಮ ತದ್ಭವಗಳು. ಹೀಗೆ ಇನ್ನಷ್ಟು ನೋಡೋದಾದರೆ ಇಲ್ಲಿ ನೋಡಿಲಿ, ಹೀಗಿದೆ ನೋಡಿ. ರಾಯ ಮುಂದಿನ ಒಂದು ತತ್ಸಮ ತದ್ಭವ ರಾಯ, ರಾಜ, ರಾಯ, ಇದನ್ನು ಈಗಾಗಲೇ ಕೇಳಿದ್ದಾನೆ. ವೇಷ, ವೇಷ, ಮಸೀದಿ, ಮಸಜಿದು, ಪ್ರಣತಿ, ಹಣತಿ, ಸ್ಥಾನ, ತಾನ, ಭಕ್ತ, ಬಕುತ, ಪ್ರಾಣ, ಹರಣ, ಆತ್ಮ, ಆತುಮ, ಗ್ರಹ, ಗರ, ಗ್ರಹ, ಗೇಯ, ಕ್ಷಣ, ಕ್ಷಣ, ಗಂಗಾ, ಗಂಗೆ, ದಯಾ, ದಯೆ, ದೃಷ್ಟಿ, ದಿಟ್ಟಿ, ನಿದ್ರಾ, ನಿದ್ದೆ, ಪಂಕ್ತಿ, ಹಂತಿ, ಪಂತಿ, ಬಂತಿ. ಮೂರು ತತ್ಸಮ ತದ್ಭವಗಳು ಆಗುತ್ತವೆ. ಪ್ರಭು, ವಿಭು, ಪ್ರಯಾಣ, ಪಯಣ, ಬಿಡು, ವಿಡು, ಮಾಲ, ಮಾಲೆ ಅಂತಕ್ಕಂಥದ್ದು. ಹಾಗೆ ಇನ್ನಷ್ಟು ಪದಗಳನ್ನು ನೋಡುತ್ತಾ ಸಾಗೋಣ. ಮಾಲ, ಮಾಲೆ. ಇಲ್ಲಿ ನೋಡಿ, ಆಜ್ಞೆ, ಅಪ್ಪಣೆ, ಆಣತಿ, ಕರುಣೆ, ಕರುಣ, ಕರುಣೆ, ಕರುಣ, ಕ್ಷಮೆ, ಕ್ಷಮ, ಗೂಕ, ಗೂಗೆ, ಗಂಟ, ಗಂಟೆ, ಅಗ್ನಿ, ಅಗ್ಗಿ, ಅಗಿನಿ, ಅಡವಿ, ಅಟವಿ, ಅಮೃತ, ಅಮರ್ದು, ಆರ್ಯ, ಅಜ್ಜ, ಮೂರ್ತಿ, ಮೂರುತಿ, ಮೃಗ, ಮಿಗ, ಬೀಡು, ವೀಡು, ಮಾಲ, ಮಾಲೆ, ಮೂರ್ತಿ, ಮೂರುತಿ, ಮೃಗ, ಮಿಗ, ಮೃದು, ವಿ ಮಿದು, ದರ, ದರೆ, ನಿದ್ರಾ, ನಿದ್ದೆ, ಒಣ, ಬಣ, ತಾಂಬೂಲ, ತಂಬುಲ, ವದೆ, ವದ, ವೀರ, ಬೀರ. ಹೀಗೆ ಭಾಳಷ್ಟು ತತ್ಸಮ ತದ್ಭವಗಳನ್ನು ನಾವು ನೋಡ್ತಾ ಇದ್ದೇವೆ. ಅದರೊಂದಿಗೆ ಮತ್ತೆ ಮತ್ತಷ್ಟು ನೋಡೋದಾದರೆ ನೋಡಿಲ್ಲಿ, ಇಲ್ಲಿ ಕ್ಷಮೆ, ಕ್ಷಮ, ಗೂಕ, ಗೂಗೆ, ಗಂಟ, ಗಂಟೆ, ಅಗ್ನಿ, ಅಗ್ಗಿ, ಅಗಿನಿ, ಅಡವಿ, ಅಟವಿ, ಅಮೃತ, ಅಮರ್ದು, ಆರ್ಯ, ಅಜ್ಜ, ಆಕಾಶ, ಆಗಸ, ಆಯುಷ್ಯ, ಆಯಸ್ಸು, ಆಚಾರ್ಯ, ಆಚಾರಿ. ಇಲ್ಲಿಯೂ ಕೂಡ ಈಗಾಗಲೇ ನೋಡಿದ ಹಾಗೆ ದರ, ದರೆ, ನಿದ್ರಾ, ನಿದ್ದೆ, ಒಣ, ಬನ, ತಾಂಬೂಲ, ತಂಬುಲ, ವದೆ, ವದ, ವೀರ, ಬೀರ, ಯಶ, ಜಶ, ಯಮ, ಜವ, ಲಕ್ಷ್ಮಿ, ಲಕುಮಿ, ವಸತಿ, ಬಸದಿ.
ಹೀಗೆ ಭಾಳಷ್ಟು ಮುಖ್ಯವಾದ ತತ್ಸಮ ತದ್ಭವಗಳಿವು. ಭಾಳಷ್ಟು ಈಗಾಗಲೇ ಇವುಗಳ ಮೇಲೆ ಕ್ವಶನ್ಗಳಾಗಿವೆ. ಇನ್ನು ನೋಡಿಲ್ಲಿ ಆಯಸ್ಸು ಆಯಸ್ಸು, ಆಚಾರ್ಯ ಆಚಾರ್ಯ, ಉದ್ಯೋಗ ಉಜ್ಜುಗ, ಔಷಧಿ ಔಷಧಿ, ಔಷಧಿ ಔಷಧಿ, ಕಸ್ತೂರಿ ಕತ್ತುರಿ, ಕವಿ ಕಬ್ಬಿಗ, ಕಾವ್ಯ ಕಬ್ಬ, ಕೀರ್ತಿ ಕೀರುತಿ. ಆಮೇಲೆ ಯಮ ಜವ, ಲಕ್ಷ್ಮಿ ಲಕುಮಿ, ವಸತಿ ಬಸದಿ, ಸಿರ ಸೀರೆ, ಶಾಲಾ ಶಾಲೆ, ಪಳ್ಳ ಹಳ್ಳ, ಪರೀಕ್ಷಿಸು ಪರಿಕಿಸು, ಪ್ರಸಾದ ಹಸಾದು. ಇಷ್ಟು ಪರೀಕ್ಷೆಯಲ್ಲಿ ಕೇಳಲೇಬಹುದಾದ ಅತಿ ಮುಖ್ಯವಾದ ತತ್ಸಮ ತದ್ಭವಗಳು. ಹಾಗೆ ಇನ್ನಷ್ಟು ತತ್ಸಮ ತದ್ಭವಗಳನ್ನು ಇಲ್ಲಿ ಚರ್ಚೆ ಮಾಡಲಾಗಿದೆ ನೋಡಿ. ಮೊದಲನೇದು ಬಣ್ಣ ಭಂಗ, ಮುಖ ಮೊಗ, ಸಂಸ್ಥಾ ಸಂಸ್ಥೆ ಸಂಸ್ಥೆ ಸಂತೆ, ಪದ್ಮ ಪದುಮ, ನೀಲಿ ನೀಳ, ಲೇಹ ಲೆಪ್ಪ, ಲಜ್ಜಾ ಲಜ್ಜೆ, ವರ್ಷ ವರುಷ, ರತ್ನ ರನ್ನ, ಲಕ್ಷಣ ಲಕ್ಕಣ, ಲಘು ಲಘು, ವರ್ತಿ ಬತ್ತಿ, ವಿಸ್ತರಿಸು ಬಿತ್ತರಿಸು, ಸ್ಥಾನ ತಾನ, ಸ್ನಾನ ಸಾನ, ಕಾಕ ಕಾಗೆ, ಗೆಳತಿ ಕೆಳದಿ, ಶ್ರೀ ಸಿರಿ. ಇಷ್ಟು ಮುಖ್ಯವಾದ ತತ್ಸಮ ತದ್ಭವಗಳು. ಹಾಗೆ ನೋಡುತ್ತಾ ಸಾಗುವುದಾದರೆ ಹಾಗೆ ನೋಡುತ್ತಾ ಸಾಗುವುದಾದರೆ ಮತ್ತೆ ನೋಡಿ ಇಲ್ಲಿ ವರುಷ ಅಂತಿದೆ. ವರುಷ ವರುಷ ವರುಷ, ರತ್ನ ರನ್ನ, ರತ್ನಮಣಿ ರನ್ನಮಣಿ, ವಿಷ ಬಿಸ, ಮಕುಟ ಮುಗುಡ, ಮರ್ಕಟ ಮಂಗಡ ಮಕ್ಕಡ, ಬಂಡ ಬಂಡ, ಜ್ಯೋತಿ ಜ್ಯೋತಿ, ಆತ್ಮ ಆತುಮ, ಗೆಳತಿ ಕೆಳದಿ, ಶ್ರೀ ಶ್ರೀ, ನೆಪ ನೆವ. ಇಷ್ಟು ಅತಿ ಮುಖ್ಯವಾದ ತತ್ಸಮ ತದ್ಭವಗಳು. ಅದೇ ರೀತಿಯಾಗಿ ಮತ್ತೆ ಇವೆ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ.